ಒಂದ್ ನಿಮಿಷ ಸರ್, ಪ್ರೊಟೆಸ್ಟ್ ಪ್ರೊಟೆಸ್ಟ್ ಯಾರು ಮಾಡ್ತಾ ಇಲ್ಲ ಸರ್. ಒಂದ್ ನಿಮಿಷ, ಪ್ರೊಟೆಸ್ಟ್ ಯಾರು ಮಾಡ್ತಾ ಇಲ್ಲ ಸರ್. ಪ್ರೊಟೆಸ್ಟ್ ಏನ್ ಮಾಡ್ತಾ ಇಲ್ಲ ಸರ್ ನಾವು?
ಪರ್ಮಿಷನ್ ಇಲ್ಲ, ಏನ್
ಪ್ರೊಟೆಸ್ಟ್ ಎಲ್ಲ ಒಂದ್ ನಿಮಿಷ ಸರ್. ಡೋರ್ ಸುಮ್ಮನೆ ಹೇಳ್ತೀನಿ kantharaj sir, ಒಂದ್ ನಿಮಿಷ ಸುಮ್ಮನೆ ಹತ್ತು ಸರ್. ಕೈ ಸರ್, ಕೈ ಒಂದ್ ನಿಮಿಷ ಇರಿ ಒಳಗಡೆ ಸರ್, ಒಂದ್ ನಿಮಿಷ. ಡಾಕ್ಯುಮೆಂಟ್ಸ್ ಈ ಕಡೆ ಬರೋ. ಅಷ್ಟೆಲ್ಲ ಅಷ್ಟು ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಬಿಡಿ ಸರ್. ನಾನು ಹತ್ತಲ್ಲ ಸರ್.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಓರ್ವ ಯುವಕ ಮಾಧ್ಯಮಗಳ ಮುಂದೆ ಮಾತನಾಡ್ತಿರುವ ಸಂದರ್ಭದಲ್ಲೇ ಆತನನ್ನ ದರದರನೆ ಎಳೆದೊಯ್ದು ಪೊಲೀಸ್ ಜೀಪಿಗೆ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ತಕ್ಷಣಕ್ಕೆ ನಮ್ಮ ಮನಸ್ಸಿನಲ್ಲಿ ಬರುವಂತ ಯೋಚನೆ ಅಂದ್ರೆ ಈ ಯುವಕ ಮಾಡಬಾರ್ದಂತ ತಪ್ಪನ್ನ ಮಾಡಿರ್ಬೇಕು, ಈ ಕಾರಣಕ್ಕಾಗಿ ಪೊಲೀಸರು ಈ ರೀತಿಯಾಗಿ ಎಳ್ಕೊಂಡು ಹೋಗ್ತಿದ್ದಾರೆ ಅಂತ. ಆದ್ರೆ ಆ ಯುವಕ ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಅಥವಾ ಮಾಡಬಾರ್ದಂತ ಇನ್ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ. ಆ ಯುವಕ ಮಾಡಿದ್ದಿಷ್ಟೇ, ಈ ಉದ್ಯೋಗಾಕಾಂಕ್ಷಿಗಳ ಬದುಕಿನಲ್ಲಿ ಚೆಲ್ಲಾಟ ಆಡ್ತಿರುವಂತಹ, ಭ್ರಷ್ಟಾಚಾರದಲ್ಲೇ ಮುಳುಗೇಳ್ತಿರುವಂತಹ, ಲೂಟಿ ಮಾಡ್ತಿರುವಂತಹ ಈ K P S C Karnataka ಲೋಕಸೇವಾ ಆಯೋಗ ಅಲ್ಲಿಯ ಭ್ರಷ್ಟಾಚಾರವನ್ನ ಧೈರ್ಯವಾಗಿ ಪ್ರಶ್ನೆ ಮಾಡಿದ್ದು. ಈ ರೀತಿಯಾಗಿ ಅನ್ಯಾಯವನ್ನ ಪ್ರಶ್ನೆ ಮಾಡಿದಂತ ಕಾರಣಕ್ಕಾಗಿ ಆತನನ್ನ ಈ ರೀತಿಯಾಗಿ ದರದರನೆ ಎಳ್ಕೊಂಡು ಹೋಗ್ತಿದ್ದಾರೆ. ಅದರಲ್ಲೂ ಕೂಡ ಪೊಲೀಸ್ ಅಧಿಕಾರಿ ಹೇಳುವಂತ ಮಾತನ್ನ ಕೇಳಿಸ್ಕೊಳ್ಬೇಕು. ಏ ಹತ್ತೋ ಜೀಪು ಅಂತ ಹೇಳಿ, ಏನವ್ರ ಅತ್ತೆ ಮಗನ ಅಥವಾ ಮಾವನ ಮಗನ ಆ ರೀತಿಯಾದಂಥ ಪದವನ್ನ ಬಳಸೋದಿಕ್ಕೆ? ಇದು ನಮ್ಮ ರಾಜ್ಯ, ಇದು ನಮ್ಮ ದೇಶದ ವ್ಯವಸ್ಥೆ. ಈ ಹಿಂದೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ನೂರಾರು ಭರವಸೆಗಳನ್ನ ಕೊಟ್ಟು ನಾವು ಭ್ರಷ್ಟಾಚಾರವನ್ನ ಕಿತ್ತೊಗಿತೀವಿ, ಈ ಬಿಜೆಪಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ತಗೊಳ್ತಿದೆ, ಹಾಗೆ ಹೀಗೆ ಅಂದು ಇವತ್ತು ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಆ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ಇನ್ಯಾರೋ ಆ ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡ್ತಾರೆ ಅಂದ ಸಂದರ್ಭದಲ್ಲಿ ಅವರನ್ನ ಜೈಲಿಗಟ್ಟುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಏನ್ ಹೇಳಬೇಕು ಹಾಗಾದ್ರೆ? ರಾಜ್ಯ ಸರ್ಕಾರವೇ ಈ ಭ್ರಷ್ಟಾಚಾರಿಗಳ ಪರವಾಗಿ ನಿಂತ ಹಾಗೆ ಕಾಣಿಸ್ತಾ ಇದೆ, ಅಥವಾ ಈ ಭ್ರಷ್ಟಾಚಾರಕ್ಕೆ ರಾಜ್ಯ ಸರ್ಕಾರವೇ ಸಾಥ್ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಹಾಗಾದ್ರೆ ಏನಿದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ kpsc ಕರ್ಮಕಾಂಡದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. kpsc ಅಂತಿದ್ದ ಹಾಗೆ ನಮ್ಮ ಕರ್ಮಕಾಂಡ ಎನ್ನುವಂಥ ಪದ ತಕ್ಷಣಕ್ಕೆ ನೆನಪಾಗತ್ತೆ. ಇತ್ತೀಚೆಗಂತೂ ಆ kpsc ಕರ್ಮಕಾಂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆ kpsc ಅಧ್ಯಕ್ಷರು ಹಾಗೆ ಕಾರ್ಯದರ್ಶಿಗಳ ನಡುವಿನ ಜಟಾಪಟಿಯಿಂದ ಉದ್ಯೋಗಾಕಾಂಕ್ಷಿಗಳು ಒದ್ದಾಡುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ಆ kpsc ಕರ್ಮಕಾಂಡವನ್ನ ಓರ್ವ ಯುವಕ kantharaj ಅಂತ ಈ ಉದ್ಯೋಗಾಕಾಂಕ್ಷಿಗಳ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಂಥವ್ರು ಅವರು ಪ್ರಶ್ನೆ ಮಾಡ್ತಾರೆ. ಈ ಹಿಂದಿನಿಂದಲೂ ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ರು. ಅದೇ ರೀತಿಯಾಗಿ ಕರ್ನಾಟಕ ಲೋಕಸೇವಾ ಆಯೋಗದ ಮುಂದೆ ಈ ಮಡಿಕೆಯನ್ನ ಇಟ್ಟು ಪ್ರತಿಭಟನೆ ಮಾಡ್ತಾ ಇದ್ರು. ಮೊಟ್ಟೆ ಎಸೆಯುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಯಾಕಂದ್ರೆ ಆ ರೀತಿಯಾಗಿ ಪ್ರೊಟೆಸ್ಟ್ ಮಾಡಿಲ್ಲ, ವಾಯ್ಸ್ ರೈಸ್ ಮಾಡಿಲ್ಲ ಅಂತಾದ್ರೆ ಸರಿಯಾದ ರೀತಿಯಲ್ಲಿ ಕಿವಿ ಹಿಂಡೋದಿಕ್ಕೆ ಸಾಧ್ಯ ಆಗೋದಿಲ್ವಲ್ಲ. ಹೀಗಾಗಿ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಈ ಪ್ರತಿಭಟನೆ ಮಾಡ್ತಾ ಇದ್ದಿದ್ದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ತಕ್ಷಣವೇ ಆ ಯುವಕನನ್ನ ದರದರನೆ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿದ್ದಾದ್ರೂ ಒಂದು ಹಂತಕ್ಕೆ ಸಹಿಸ್ಕೊಳ್ಬಹುದು ಬಿಡಿ, ಏನೋ ಪರ್ಮಿಷನ್ ತೆಗೆದುಕೊಳ್ಳದೆ ಇದ್ರೆ ತೆಗೆದುಕೊಳ್ಳದೆ ಪ್ರತಿಭಟನೆ ಮಾಡ್ತಿದ್ರು. ಹೀಗಾಗಿ ಅಲ್ಲಿಂದ ಆ ಯುವಕನನ್ನ ತೆರವುಗೊಳಿಸಿದ್ರು ಅಂತ ಅನ್ಕೊಳ್ಳೋಣ. ಆನಂತರ ಮಾಡಿದಂತ ಕೆಲಸ ಏನು ಗೊತ್ತಾ? ಈ ಜಾಮೀನು ರಹಿತ ಎಫ್ I R ಅನ್ನ ದಾಖಲು ಮಾಡಿ ಆ ಯುವಕನನ್ನ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ.
ಎಂಥೆಂಥದ್ದೋ ತಪ್ಪನ್ನ ಮಾಡಿದಂಥವರೆಲ್ಲರೂ ಕೂಡ ಆರಾಮಾಗಿ ಓಡ್ಕೊಂಡು ಓಡಾಡ್ಕೊಂಡಿದ್ದಾರೆ. ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡಿದಂಥ ಈ ಯುವಕನನ್ನ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಯುವಕನಿಗೆ ಅಂತಿಮವಾಗಿ ಜಾಮೀನು ಸಿಕ್ಕಿದೆ. ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನಗಳ ಕಾಲ ಮಾಡಿದಂತಹ ತಪ್ಪಿಗೆ ಆ ಯುವಕ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ರಕ್ತ ಕುದಿಬೇಕು. ಯಾವ ಆಡಳಿತದಲ್ಲಿ ಇದ್ದೀವಿ ಅನ್ನುವಂಥ ಪ್ರಶ್ನೆ ನಮಗೆ ಮೂಡ್ತಾ ಇದೆ. ಈ ಹಿಂದೆ ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ರು. ಆ ಸಂದರ್ಭದಲ್ಲಿ ನಾವ್ಯಾರು ಕೂಡ ಇರ್ಲಿಲ್ಲ. ನಾವು ನಮ್ಮ ಅಜ್ಜಿ ಅಜ್ಜನಿಂದ ಕಥೆಯನ್ನ ಕೇಳ್ತಾ ಇದ್ವಿ, ಹಾಗಿರ್ತಿತ್ತು ಅವ್ರ ಆಡಳಿತ, ಹೀಗಿರ್ತಿತ್ತು ಅವ್ರ ಆಡಳಿತ ಅಂತ. ನನಗನ್ನಿಸ್ತಾ ಇದೆ ಈಗಲೂ ಕೂಡ ಅವರದ್ದೇ ಆಡಳಿತ ಇದೆ, ಆದ್ರೆ ಹೆಸರು ಮಾತ್ರ ಚೇಂಜ್ ಆಗಿದೆ. ಹೆಸರು ಮಾತ್ರ ಬದಲಾವಣೆಯನ್ನ ಮಾಡ್ಕೊಂಡು ಇವರೆಲ್ಲರೂ ಕೂಡ ಅಧಿಕಾರವನ್ನು ನಡೆಸ್ತಿದ್ದಾರೆ ಅಂತ ನಮಗನ್ನಿಸ್ತಾ ಇದೆ. ಇಂಥದ್ದು ನಡಿಬಾರ್ದಿತ್ತು. ಇಂತಹ ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಇಡೀ ದಿನ ಬಿತ್ತರ ಆಗ್ಬೇಕಿತ್ತು. ಆದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬರೀ ಮಸೀದಿ, ಮಂದಿರ, ಹಿಂದೂ ಮುಸ್ಲಿಂ ಇಂತಹ ಸುದ್ದಿಗಳಿಗೆ ಪ್ರಾಮುಖ್ಯತೆ ಸಿಗುತ್ತೆ ಬಿಟ್ರೆ ಈ ರೀತಿಯಾದಂಥ ಸುದ್ದಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗೋದಿಲ್ಲ. ಅದು ಬಹಳ ಬೇಸರದ ಸಂಗತಿ. ಇದು ಆಗಿರುವಂತಹ ಘಟನೆ ನೋಡಿ. ಆ ಯುವಕನನ್ನ ಆ ರೀತಿಯಾಗಿ ದರದರನೆ ಎಳ್ಕೊಂಡು ಹೋಗಿ ಜಾಮೀನು ರಹಿತ ಎಫ್ I ಆರ್ನ ದಾಖಲಿಸಿ ಆತನನ್ನ ಜೈಲಿಗಟ್ಟೋದು ಅಂದ್ರೆ ಏನ್ ಹೇಳಬೇಕು ಹೇಳಿ? ಏನೋ ತಪ್ಪು ಮಾಡದ್ ಮಾಡಿಲ್ಲ, ಅದಕ್ಕೆ ಮೂರ್ನಾಲ್ಕು ದಿನಗಳ ಕಾಲ ಯುವಕ ಜೈಲಿನಲ್ಲಿ ಕಳೆಯುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಈಗ ಈ ಕೆ ಪಿ ಎಸ್ ಸಿಯ ವಿಚಾರಕ್ಕೆ ಬರೋಣ. ಮುಂದುವರೆ ಈ ಕೆ ಪಿ ಎಸ್ ಸಿಗೆ ಕಾರ್ಯದರ್ಶಿಗಳಾಗಿ ಅದೆಷ್ಟದ್ದೇ ದಕ್ಷ I A S ಅಧಿಕಾರಿಗಳು ಬಂದರೂ ಕೂಡ ಅವರನ್ನ ಹೆಚ್ಚು ದಿನಗಳ ಕಾಲ ಅಲ್ಲಿ ಉಳಿಯೋದಿಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಯಾಕಂದ್ರೆ ಇವರ ಭ್ರಷ್ಟಾಚಾರ, ಇವರ ಈ ಈ ಲೂಟಿ ಕೋರತನ ಇದೆಲ್ಲವೂ ಕೂಡ ಆರಾಮಾಗಿ ನಡ್ಕೊಂಡು ಹೋಗ್ಬೇಕಲ್ಲ. ಅದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ, ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ರೆ ಇವ್ರು ಯಾರಿಗೂ ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಕೆ ಪಿ ಎಸ್ ಸಿಯ ಈ ಅಕ್ರಮ ಭ್ರಷ್ಟಾಚಾರ ಹೊಸ ವಿಚಾರ ಅಲ್ವೇ ಅಲ್ಲ ಬಿಡಿ, ನೀವು ಹಿಂದಿನಿಂದಲೂ ಕೂಡ ಕೇಳ್ಕೊಂಡು ಬರ್ತಾನೆ ಇದ್ದೀರಿ. ಪಾಪ ಅದೆಷ್ಟೋ ಜನ ಒಂದು ಸರ್ಕಾರಿ ಉದ್ಯೋಗವನ್ನ ಪಡಿಬೇಕು ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾರೆ. ಈ ಬೆಂಗಳೂರಿಗೆ ಬಂದು ಎಲ್ಲೋ ಒಂದು ಸಣ್ಣ ರೂಮ್ ಮಾಡಿಕೊಂಡು ಬೆಳಗ್ಗೆ ಮುಂಚೆ ಚಿತ್ರಾನ್ನನು ಇನ್ನೇನೋ ತಿಂದ್ಕೊಂಡು ಮಧ್ಯಾಹ್ನ ಉಪವಾಸ ಇದ್ಕೊಂಡು ಇನ್ನೆಲ್ಲೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಈ ಸರ್ಕಾರಿ ಪರೀಕ್ಷೆಗಳಿಗೆ ಹಗಲು ರಾತ್ರಿಯಿಂದ ಕಷ್ಟಪಟ್ಟು ಓದ್ತಾರೆ. ಅಂತಿಮವಾಗಿ ಇನ್ನೇನು ಉದ್ಯೋಗ ಪಡಿಬೇಕು ಎನ್ನುವಂಥ ಸಂದರ್ಭದಲ್ಲಿ ಲಂಚಬಾಕರಿಂದ, ಈ ಭ್ರಷ್ಟಾಚಾರಿಗಳಿಂದಾಗಿ ಅವರು ಸರಿಯಾದ ರೀತಿಯಲ್ಲಿ ಉದ್ಯೋಗವನ್ನು ಪಡೆಯೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದೇ ಕೆ ಪಿ ಎಸ್ ಸಿ ಕರ್ಮಕಾಂಡ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಹಣ ಕೊಟ್ರೆ, ದುಡ್ಡು ಕೊಟ್ರೆ ಮಾತ್ರ ಉದ್ಯೋಗ ಎನ್ನುವಂಥ ಪರಿಸ್ಥಿತಿ ಇದೆ. ಒಂದೊಂದು ಹುದ್ದೆಯನ್ನು ಕೂಡ ಲಕ್ಷ ಲಕ್ಷ ರೂಪಾಯಿಗೆ ಇವರೆಲ್ಲರೂ ಕೂಡ ಮಾರ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಈ ಹಿಂದೆ ಸಾಕಷ್ಟು ಕೆ ಪಿ ಎಸ್ ಅಧ್ಯಕ್ಷರೆಲ್ಲರೂ ಕೂಡ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಆದರೂ ಆ ಕೆ ಪಿ ಎಸ್ ಸಿಯನ್ನ ಈ ಕ್ಷಣಕ್ಕೂ ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾರಾದ್ರೂ ದಕ್ಷ ಅಧ್ಯಕ್ಷರು ಅಂಥವ್ರು ಬಂದ್ರೆ ಏನಾದ್ರೂ ಸರಿ ಮಾಡೋದಕ್ಕೆ ಸಾಧ್ಯ, ಆದ್ರೆ ಅಂಥವ್ರು ಯಾರು ಕೂಡ ಬರ್ತಾ ಇಲ್ಲ. ಈಗಿನ ಅಧ್ಯಕ್ಷರ ವಿರುದ್ಧವೂ ಕೂಡ ತೀವ್ರವಾದಂತಹ ಆಕ್ಷೇಪ ಇದೆ. ಈಗಿನ ಅಧ್ಯಕ್ಷರು ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿಯಲ್ಲಿ ಇರುವಂತಹ ಅಧ್ಯಕ್ಷ ಶಿವಶಂಕರಪ್ಪ ಸಾಹುಕಾರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಆಕ್ಷೇಪ ವ್ಯಕ್ತವಾಗಿತ್ತು. ಕಾನೂನನ್ನ ಮೀರಿ ಅಧ್ಯಕ್ಷರನ್ನಾಗಿ ಅವ್ರು ನೇಮಕ ಮಾಡಲಾಗಿದೆ, ಅವರಿಗೆ ಅಧ್ಯಕ್ಷರಾಗುವ ಯಾವುದೇ ಅರ್ಹತೆಯೂ ಕೂಡ ಇಲ್ಲ ಅಂತ.
ಅವರು ಬಂದಾದ ಬಳಿಕ ಕೆ ಪಿ ಎಸ್ ಸಿಗೆ ಓರ್ವ ದಕ್ಷ ಸೆಕ್ರೆಟರಿ ಬರ್ತಾರೆ, I A S ಅಧಿಕಾರಿ ವಿಕಾಸ್ suralkar ಅಂತ ಒಳ್ಳೆ ಹೆಸರು ಮಾಡಿದ್ರು. ಆ ಮನುಷ್ಯ ಕೆ ಪಿ ಎಸ್ ಸಿಯನ್ನು ಸ್ವಲ್ಪ ಮಟ್ಟಿಗೆ ಏನೋ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನೇನು ಕೆ ಪಿ ಎಸ್ ಸಿ ಸರಿಯಾಗಿ ಬಿಡುತ್ತೆ ಅನ್ನೋಷ್ಟರಲ್ಲಿ ಏನೇನೋ ಒತ್ತಡವನ್ನೇ ಹೇರಿ ಆ ಮನುಷ್ಯನನ್ನ ವರ್ಗಾವಣೆ ಮಾಡಿಸುವಂತ ಕೆಲಸವನ್ನ ಮಾಡಿಬಿಟ್ರು. ಏನ್ ಹೇಳಬೇಕು, ಇಂಥವ್ರಿಗೆ ನಮ್ಮ ರಾಜ್ಯ ಸರ್ಕಾರ ಸಾಥ್ ಕೊಡುತ್ತೆ ಅಂತ ದಕ್ಷ ಅಧಿಕಾರಿಗಳನ್ನ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಅದಾದ ಬಳಿಕ ಕಾರ್ಯದರ್ಶಿಯಾಗಿ ಬಂದಂತವ್ರು Latha Kumari ಅವರು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ, ಕೆ ಪಿ ಎಸ್ ಸಿಯನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದೀಗ ಅವರನ್ನು ವರ್ಗಾವಣೆ ಮಾಡೋದಕ್ಕೆ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಈ kpsc ಕಾರ್ಯದರ್ಶಿಗಳು ಹಾಗೆ ಅಧ್ಯಕ್ಷರ ಈ ಜಟಾಪಟಿ ನಡುವೆ ಉದ್ಯೋಗಾಕಾಂಕ್ಷಿಗಳು ಪ್ರತಿದಿನ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಕಾರ್ಯದರ್ಶಿಗಳು ತಪ್ಪಿಲ್ಲ, ಅವ್ರು ಏನೋ ಸರಿಪಡಿಸೋದಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಈ ಅಧ್ಯಕ್ಷರು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಅವ್ರಿಗೆ ಉಳಿಗಾಲ ಇಲ್ಲ, ನಾವಿನ್ನೇನೋ ಸರಿ ಮಾಡ್ತೀವಿ, ನಾವು ದಕ್ಷವಾಗಿ ಕೆಲಸ ಮಾಡ್ತೀವಿ ಅಂತ ಹೋಗ್ಬಿಟ್ರೆ ಅವ್ರಿಗೆ ಉಳಿಗಾಲ ಇಲ್ಲ, ಬೇರೆ ಕಡೆಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಸಿ ಬಿಡ್ತಾರೆ. ನಮ್ಮ ರಾಜ್ಯ ಸರ್ಕಾರವು ಈ ಅಧ್ಯಕ್ಷರ ತಾಳಕ್ಕೆ ತಕ್ಕ ಹಾಗೆ ಕುಣಿಯುತ್ತೆ, ಈ ಸದಸ್ಯರ ತಾಳಕ್ಕೆ ತಕ್ಕ ಹಾಗೆ ಕುಣಿಯುತ್ತೆ. ಈ ಸೆಕ್ರೆಟರಿಗಳ ಮಾತಿಗೆ ಯಾವುದೇ ಬೆಲೆಯನ್ನು ಕೂಡ ಕೊಡೋದಿಲ್ಲ. ಅವರೆಲ್ಲರೂ ಕೂಡ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡ್ಕೊಂಡು I A S ಅಧಿಕಾರಿಗಳು ಅಂಥವ್ರು ಕಾರ್ಯದರ್ಶಿಗಳಾಗಿ ಬಂದಿರ್ತಾರೆ. ಅವ್ರ ಮಾತಿಗೆ ಒಂದು ಸಣ್ಣ ಬೆಲೆಯೂ ಕೂಡ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಒಂದು ವೇಳೆ ಕೆ ಪಿ ಎಸ್ ಸಿ ಕರ್ಮಕಾಂಡವನ್ನು ನಾನು ಹೇಳ್ತಾ ಹೋಗ್ಬಿಟ್ರೆ ಅರ್ಧ ಗಂಟೆ ಒಂದು ಗಂಟೆ ಸುದೀರ್ಘವಾಗಿ ಹೇಳ್ಬೋದು, ಅಷ್ಟೊಂದು ವಿಚಾರಗಳಿದ್ದಾವೆ. ಸರಿಯಾದ ರೀತಿಯಲ್ಲಿ ಪರೀಕ್ಷೆಗೆ ನೋಟಿಫಿಕೇಶನ್ ಅನ್ನ ಹೊರಡಿಸೋದಿಲ್ಲ. ಎಕ್ಸಾಮ್ ಮುಗಿದ್ರೂ ಕೂಡ ರಿಸಲ್ಟ್ ಬರೋದಕ್ಕೆ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಕಾಯುವಂತ ಪರಿಸ್ಥಿತಿ. ಯಾಕಷ್ಟು ವರ್ಷ ಕಾಯಿಸ್ತಾರೆ ಅನ್ನೋದನ್ನ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಯಾವುದೂ ಕೂಡ ಕೆ ಪಿ ಎಸ್ ಸಿಯಲ್ಲಿ ಪಾರದರ್ಶಕವಾಗಿ ನಡೆಯೋದೇ ಇಲ್ಲ. ಅದೆಷ್ಟೋ ಸಂದರ್ಭದಲ್ಲಿ ಪರೀಕ್ಷೆ ನಡೆಯುತ್ತೆ ಅನ್ನೋದು ಕೂಡ ಉದ್ಯೋಗಾಕಾಂಕ್ಷಿಗಳ ಗಮನಕ್ಕೆ ಬರೋದಿಲ್ಲ. ಪಾಪ ಹಗಲು ರಾತ್ರಿಯಿಂದ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಅದಾದ ಬಳಿಕ ಪರೀಕ್ಷೆ ನಡೆದು ರಿಸಲ್ಟ್ ಬರೋದಕ್ಕೆ ಅವರು ಎಷ್ಟೋ ವರ್ಷಗಳ ಸಂದರ್ಭ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ. ಹಣ ಕೊಟ್ರೆ ಯಾರಿಂದಲೋ ಮಂತ್ರಿಗಳಿಂದಲೋ ಇನ್ಯಾರಿಂದಲೋ ಶಿಫಾರಸು ಮಾಡಿಸಿದ್ರೆ ಮಾತ್ರ ಉದ್ಯೋಗ ಎನ್ನುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಆ ರೀತಿಯಾಗಿ ಉದ್ಯೋಗವನ್ನು ಪಡೆದುಕೊಂಡವರು ಯಾವ ರೀತಿಯ ಕೆಲಸ ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇದೆಲ್ಲವನ್ನು ಸರಿ ಮಾಡೋದಕ್ಕೆ ಯಾರು ಬರ್ತಾರೋ ಗೊತ್ತಿಲ್ಲ. ಇದೆಲ್ಲವೂ ಕೂಡ ಮಾಧ್ಯಮಗಳ ಅತಿ ಹೆಚ್ಚು ಚರ್ಚೆ ಆಗಬೇಕು, ಮಾಧ್ಯಮಗಳಲ್ಲಿ ಪದೇ ಪದೇ ಸುದ್ದಿ ಬಿತ್ತರ ಆಗಬೇಕು, ಮಾಧ್ಯಮಗಳು ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಆದರೆ ಮಸೀದಿ ಮಂದಿರದಲ್ಲೇ ಅವರೆಲ್ಲರೂ ಕೂಡ ಮುಳುಗೆದ್ದು ಬಿಟ್ಟಿದ್ದಾರೆ. ಹೀಗಾಗಿ ಇಂತಹ ವಿಚಾರಗಳು ಹೆಚ್ಚು ಚರ್ಚೆಗೆ ಬರೋದಿಲ್ಲ. ಇದು ನಮ್ಮೆಲ್ಲರ ದುರಂತ. ಈ ಅಧ್ಯಕ್ಷರನ್ನ ತೆಗೀರಿ ಅಥವಾ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅಂತ ಇವರೆಲ್ಲರೂ ಕೂಡ ಒತ್ತಾಯಿಸ್ತಾ ಇದ್ದಾರೆ. ಆದರೆ ಸರ್ಕಾರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಇವರೆಲ್ಲರೂ ಕೂಡ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಏನೇನೋ ಮಾತನ್ನು ಹೇಳ್ತಾರೆ. ಹಾಗೆ ಮಾಡ್ಬಿಡ್ತೀವಿ, ಹೀಗೆ ಮಾಡ್ಬಿಡ್ತೀವಿ, ಭ್ರಷ್ಟಾಚಾರವನ್ನೇ ಬೇರು ಸಹಿತ ಕಿತ್ತು ಒಗೆದು ಬಿಡ್ತೀವಿ ಅಂತ. ಅಧಿಕಾರಕ್ಕೆ ಬಂದ್ಮೇಲೆ ಇವ್ರು ಮಾಡೋದೇನೋ ಮತ್ತದೇ ಕೆಲಸ. ಈಗ ಕೆ ಪಿ ಎಸ್ ಸಿಯಲ್ಲಿ ಆಗ್ತಿರೋದು ಕೂಡ ಅದೇ ಕೆಲಸ. ಉದ್ಯೋಗಾಕಾಂಕ್ಷಿಗಳ ನೋವು, ಸಂಕಟ, ಅದಕ್ಕೆ ಯಾರು ಕೂಡ ಮರ್ಯಾದೆ ಕೊಡ್ತಾ ಇಲ್ಲ, ಯಾರು ಕೂಡ ಗೌರವ ಕೊಡ್ತಾ ಇಲ್ಲ. ಒಬ್ರೊಬ್ರು ಆ ಸರ್ಕಾರಿ ಪರೀಕ್ಷೆಗೆ ಅದು ಎಷ್ಟು ಕಷ್ಟಪಟ್ಟು ಓದ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಗಲು ರಾತ್ರಿ ಓದ್ತಾರೆ, ಎಲ್ಲೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು, ಮೂರು ಹೊತ್ತು ಊಟ ಮಾಡದೆ ಎರಡು ಹೊತ್ತು ಊಟ ಮಾಡಿಕೊಂಡು, ಇನ್ನೊಂದು ಹೊತ್ತು ಉಪವಾಸ ಇದ್ದು ಹೇಗೋ ಕಷ್ಟಪಟ್ಟು ಪರೀಕ್ಷೆ ಬರೀತಾರೆ. ಆದರೆ ಉದ್ಯೋಗ ಪಡೆಯೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ. ಇಂತಹ ಭ್ರಷ್ಟರು, ಇಂತಹ ಲೂಟಿಕೋರರು, ನಾಚಿಕೆ, ಮಾನ, ಮರ್ಯಾದೆ ಮೂರು ಬಿಟ್ಟವರು ಇರುವವರೆಗೂ ಕೂಡ ಈ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ ನೋಡಿ. ಬಂಧುಗಳೇ, ನಿಮ್ಗೇನನ್ಸುತ್ತೆ ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟ ಹಾಗೆ, ಈ kpsc ಕರ್ಮಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ, ಕಾರ್ಯದರ್ಶಿಗಳು ಹಾಗೆ ಅಧ್ಯಕ್ಷರ ಜಟಾಪಟಿಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಯಾರಾದರೂ ಈ ಈ ಉದ್ಯೋಗಾಂಕ್ಷಿಗಳು ಇದ್ದರೆ, ಅವರು ಈ ವಿಡಿಯೋವನ್ನು ನೋಡಿದ್ರೆ ಏನು ಸಮಸ್ಯೆ ಆಗ್ತಾ ಇದೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಒಂದು ಜನರಿಗೆ ಈ ವಿಚಾರ ತಲುಪಲಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.